ಕರುಂಗಲಿ ಮಾಲೆ, ಕರುಂಗಲಿ ಮಾಲೆ ಎಲ್ಲಿ ನೋಡಿದ್ರು ಸ್ನೇಹಿತರೆ ಕರುಂಗಲಿ ಮಾಲೆ. ಯಾರ ಕುತ್ತಿಗೆಯಲ್ಲಿ ನೋಡಲಿ, ಸೆಲೆಬ್ರಿಟಿ ಅವ್ರ ಕುತ್ತಿಗೆಯಲ್ಲಿ ನೋಡಲಿ, ಸ್ಪೋರ್ಟ್ಸ್ಮನ್ ಕುತ್ತಿಗೆಯಲ್ಲಿ ನೋಡಲಿ, ಪೊಲಿಟಿಕಲ್ ಅವ್ರ ಕುತ್ತಿಗೆಯಲ್ಲಿ ನೋಡಲಿ, ಬಿಸ್ನೆಸ್ಮನ್ಗಳ ಕುತ್ತಿಗೆಯಲ್ಲಿ ನೋಡಲಿ, ಕರುಂಗಲಿ ಮಾಲೆ. ಏನಪ್ಪ ಇದು ಟ್ರೆಂಡಿಂಗೋಸ್ಕರ ಹಾಕೊತಾ ಇದ್ದಾರಾ ಅಂತ ನೀವು ತಿಳ್ಕೊಬೋದು. ಇಲ್ಲ ಸ್ನೇಹಿತರೆ, ಇದು ಟ್ರೆಂಡಿಂಗೋಸ್ಕರ ಹಾಕೊತಾ ಇರೋದಲ್ಲ, ಇದು ಕೆಲವೊಂದು ವಿಶೇಷಗಳನ್ನ ಇದರಿಂದ ಕೂಡಿದೆ ಸ್ನೇಹಿತರೆ, ಶಕ್ತಿಯಿಂದ. ಇದೇನಪ್ಪ ಅಂತಂದರೆ ಇದು ತಮಿಳುನಾಡಿನ ಪಳನಿಯಲ್ಲಿರುವಂಥ ಲಾರ್ಡ್ ಮುರುಗನ್ಗೆ ಪ್ರತಿನಿಧಿಸುವಂಥ ಒಂದು ಕರುಂಗಲಿ ಮಾಲೆ ಇದು. ಆ ಮರದಿಂದ ಇದನ್ನು ಎಕ್ಸ್ಟ್ರಾಕ್ಟ್ ಮಾಡಿ ನಿಮಗೆ ಪ್ರಾಡಕ್ಟ್ನ ತಯಾರು ಮಾಡಿ ಅದಕ್ಕೊಂದು ಶಕ್ತಿ ತುಂಬಿ ಮಾಲೆನ ಇದು ಮಾಡ್ತಾರೆ ಸ್ನೇಹಿತರೆ. ಏನಪ್ಪ ಇದರ ವಿಶೇಷತೆಗಳು ಅಂತಂದರೆ ಬನ್ನಿ ತಿಳ್ಕೊಳ್ಳೋಣ. ಇದನ್ನು ಧರಿಸಿದ್ರೆ ಸ್ನೇಹಿತರೆ ಒಂದು ಮಾನಸಿಕ ನೆಮ್ಮದಿ, ಶಕ್ತಿ, ಚೈತನ್ಯ ಎಲ್ಲ ಸಿಕ್ಕುತ್ತೆ, ಉಲ್ಲಾಸನೂ ಸಿಕ್ಕುತ್ತೆ, ತೇಜಸ್ಸು ಅನ್ನೋದು ಸಿಕ್ಕುತ್ತೆ. ಹಾಗೇ ಇದು ನೆಗೆಟಿವ್ ಎನರ್ಜಿನ ದೂರ ಇಡುತ್ತೆ ಸ್ನೇಹಿತರೆ ನಿಮಗೆ. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ವಿಶೇಷ ಅಂತಂದರೆ, ಇದು ಯಾರಿಗೆ ಶನಿಯ ಒಂದು ಕಾಟ ಇರುತ್ತೆ ಅಂದರೆ ಶನಿ ಪ್ರಭಾವ ಹೆಚ್ಚಾಗಿ ಅವರಲ್ಲಿರುತ್ತೆ. ಇದನ್ನು ಧರಿಸಿದ ಮೇಲೆ ಅವರಿಗೆ ಅದರ ಒಂದು ಪ್ರಭಾವ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ನಿಮಗೆಲ್ಲ ಗೊತ್ತು, ಮನುಷ್ಯನಿಗೆ ಜೀವನದಲ್ಲಿ ಮೂರಷ್ಟೇ ನಮ್ಗೆ ಅವಶ್ಯಕತೆ ಇರೋದು: ಮಾನಸಿಕ ನೆಮ್ಮದಿ, ಆರೋಗ್ಯ, ಹಣಕಾಸಿನ ಸಮಸ್ಯೆಗಳಿಂದ ಆಚೆ ಬರೋದು. ದಯವಿಟ್ಟು ಒಂದ್ಸರಿ ಧರಿಸಿ ನೀವು ಟ್ರೈ ಮಾಡಿ ನೋಡಿ. ಇದೆಲ್ಲಪ್ಪ ಸಿಗುತ್ತೆ ಅಂತಂದರೆ ಹೇಳಬೇಕಂದ್ರೆ, ನಾನು dakshis ಅಂತ ಒಂದು ವೆಬ್ಸೈಟಲ್ಲಿ ತರಿಸಿದ್ದೆ ಇದನ್ನು. ತುಂಬ ಚೆನ್ನಾಗಿದೆ, ಐವತ್ನಾಲ್ಕು ಮಣಿ ಇದೆ, ಅದರಲ್ಲಿ ವೆರೈಟಿ ವೆರೈಟಿ ಸಿಗುತ್ತೆ. ಅಂಥದ್ರಲ್ಲಿ ನಾನು ಚಾಯ್ಸ್ ಮಾಡಿದ್ದು ಕರುಂಗಲಿ ಮಾಲೆ ಮಣಿ ಮತ್ತು ರುದ್ರಾಕ್ಷಿ ಎರಡು ಕಂಬೈಂಡ್ ಆಗಿರೋಂಥದ್ದು, ಸಿಲ್ವರ್ ಕೋಟೆಡು, ತುಂಬ ಚೆನ್ನಾಗಿದೆ. ಆರು ಎಮ್ ಎಮ್ ಇದೆ ಸ್ನೇಹಿತರೆ ಅದು ಸೈಜು. ನೀವು ಒಂದ್ಸರಿ ಬೈ ಮಾಡಿ. ಬೇರೆ ಬೇರೆ ವೆಬ್ಸೈಟ್ಗಳು ಇದೆ, ಕ್ವಾಲಿಫೈಡ್ ವೆಬ್ಸೈಟ್ಗಳು, ನೋಡ್ಕೊಂಡು ಬೈ ಮಾಡಿ. ವಿತ್ ಸರ್ಟಿಫಿಕೇಟ್ ಇರೋದನ್ನು ತಗೊಳ್ಳಿ, ಒರಿಜಿನಲ್ಲು. ಅದಕ್ಕೆ ನೀವು ಧರಿಸ್ಕೊಂಡ ತಕ್ಷಣ ಅದು ಎಲ್ಲ ಪವರು ಸಿಕ್ಬಿಡುತ್ತೆ ಅನ್ನೋದಿಲ್ಲ, ಅದಕ್ಕೆ ತಕ್ಕ ಹಾಗೆ ನಾವು ಒಂದು ಕೋಪ್ರೇಟ್ ಮಾಡಬೇಕು, ಆ ರೀತಿ ಇರಬೇಕಾಗುತ್ತೆ. ಆವಾಗ ಅದರ ಒಂದು ಎನರ್ಜಿ ಟ್ವೈಸ್ ಆಗುತ್ತೆ ನಿಮಗೆ. Thank you. ನಾನು ಬಂದು ಇದನ್ನು dakshis ವೆಬ್ಸೈಟಲ್ಲಿ ಬೈ ಮಾಡಿದೆ. ನೀವು ಕೂಡ ಬೈ ಮಾಡ್ಬೋದು. ಹಲವಾರು ವೆಬ್ಸೈಟ್ಗಳಿದ್ದಾವೆ ಇದಲ್ಲದೆ, ಜಪಾಮು, devine hindhu ಮುಂತಾದವು. ದಯವಿಟ್ಟು ನಮ್ಮ ವಿಡಿಯೋನ ಇದೇ ರೀತಿ.